ನಿಂತಿರುವಂತ ಹರಳಯ್ಯನವರು ಏನು ಮಾಡ್ತಾರೆ ಅಂದ್ರೆ ಬಸವಣ್ಣನವರಿಗೆ ಶರಣು ಬಸವಣ್ಣನವರೇ ಅಂತ ಹೇಳಿದರು. ಹರಳಯ್ಯನವರು ಬಸವಣ್ಣನವರಿಗೆ ಯಾವಾಗ ಶರಣು ಅಂತ ಇದ್ದಾರೆ, ಆಗ ಬಿಜ್ಜಳನ ಪ್ರಧಾನಿಯಾಗಿರುವಂಥ ಬಸವಣ್ಣನವರು, ವಿಶ್ವ ಗುರುವಾಗಿರುವಂಥ ಬಸವಣ್ಣನವರ ಮರಳಿ ಹರಳಯ್ಯನವರಿಗೆ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಶರಣು ಶರಣಾರ್ಥಿ ಹರಳಯ್ಯನವರೇ ಅಂತ ಹೇಳಿದಾರಂತ. ಆಗ ಹರಳಯ್ಯನವರಂತಾರೆ, ನಾನು ಒಂದು ಸಲ ಶರಣೆಂದರೆ ನನಗೆ ಶರಣು ಶರಣಾರ್ಥಿ ಹರಳಯ್ಯನವರೇ ಅಂದಾರೆ ಅಂತ ಹೇಳಿ ಆ ಗಳಿಗೆ ಒಳಗ ಈ ಹರಳಯ್ಯನವರ ಮನೆಗೆ ಹೋಗಿ ಹರಳಯ್ಯನವರ ಹೆಂಡತಿಯಾಗಿರುವಂಥ ಕಲ್ಯಾಣಮ್ಮನವರಿಗೆ ಈ ಮಾತು ಹೇಳಿದಾಗ ಹಾಗೆ ಹರಳಯ್ಯ ಕಲ್ಯಾಣಮ್ಮರು ಕೂಡಿ ಕಂಡ ತಮ್ಮ ಎಡದೊಡೆಯ ಚರ್ಮ ಬಲದೊಡೆಯ ಚರ್ಮದಿಂದ ಚಮ್ಮಾವಿಗೆಯನ್ನು ಮಾಡಿ ಬಸವಣ್ಣನವರಿಗೆ ಅರ್ಪಣೆಯನ್ನು ಮಾಡಲಿಕ್ಕೆ ಒಯ್ತಾರೆ. ಅವುಗಳನ್ನು ಅರ್ಪಣೆ ಮಾಡಲಿಕ್ಕೆ ಒಯ್ದಾಗ ತಲೆಯ ಮೇಲೆ ಹೊತ್ತಿಕೊಂಡ ಚಮ್ಮಾವಿಗೆಯನ್ನು ಒಯ್ದಾಗ ಆಗ ಬಸವಣ್ಣವರಂತಾರೆ, ಈ ಚಮ್ಮಾವಿಗೆಯನ್ನ ಮೆಟ್ಟುವ ಯೋಗ್ಯತೆ ನನಗಿಲ್ಲ, ಈ ಚಮ್ಮಾವಿಗೆಗಳನ್ನು ಹಾಕಿಕೊಳ್ಳುವಂತ ಯೋಗ್ಯತೆಯೇ ನನಗಿಲ್ಲ, ಇದನ್ನ ಸಂಗಮನಾಥನಿಗೆ ಅರ್ಪಣೆ ಮಾಡ್ರಿ ಅಂತ ಬಸವ ಮಹಾತ್ಮರು ಹೇಳ್ತಾರೆ. ಆ ಗಳಿಗೆ ಒಳಗ ದೊಡ್ಡವರ ಬಾಯಿಯೊಳಗ ದೊಡ್ಡ ಮಾತುಗಳೇ ಇರ್ತಾವೆ. ಬಸವಣ್ಣಗ ಆ ಚಮ್ಮಾವಿಗೆ ಮೆಟ್ಟುವಂತ ಯೋಗ್ಯತೆ ಅದ ಖರೆ, ಆದರೆ ಬಸವಣ್ಣನವರಲ್ಲಿ ಈ ಹಿರಿಯ ಗುಣ ಹೇಳ್ತಾರೆ, ಈ ಚಮ್ಮಾವಿಗೆಯನ್ನ ಹಾಕೊಳ್ಳುವ ಯೋಗ್ಯತೆ ನನಗಿಲ್ಲ ಅಂತ ಹೇಳಿದರು. ನೀವು ಕೇಳಿರಬೇಕು, ಇಲಕಲ್ಲದ ವಿಜಯ ಮಹಂತ ಸ್ವಾಮಿಗಳ ತಮ್ಮ ಲಿಂಗೈಕ್ಯರಾಗವರೆಗಿನ ಕಾವಿ ಬಟ್ಟಿಯನ್ನೇ ಹಾಕಲಿಲ್ಲ. ಯಾರ ಕೇಳಿದರಂತ, ಯಪ್ಪ ನೀವು ಕಾವಿ ಬಟ್ಟಿ ಯಾಕೆ ಹಾಕಲ್ಲ? ಆಗ ವಿಜಯ ಮಹಂತರಂತಾರೆ, ಇನ್ನು ಆ ಕಾವಿ ಬಟ್ಟಿ ಹಾಕುವಂತ ಯೋಗ್ಯತೆ ನನಗೆ ಬಂದಿಲ್ಲ ಅಂತ ಹೇಳ್ತಿದಾರಂತ. ಇಲಕಲದ ವಿಜಯಮಹಾಂತಪ್ಪಗಳಂತಾರ ಕಾವಿ ಬಟ್ಟಿ ಹಾಕುವ ಯೋಗ್ಯತೆ ನನಗೆ ಬಂದಿಲ್ಲ ಅಂತ ಹೇಳ್ತಿದರು. ಹಾನಗಲ ಕುಮಾರ ಮಹಾಸ್ವಾಮಿಗಳು ಬದುಕಿನುದ್ದಕ್ಕನ ಯಾರಿಗನ ಪಾದೋದಕವನ್ನೇ ಕೊಡಲಿಲ್ಲ.
ಕಾರಣ ಏನು ಅಂದರೆ ಇನ್ನೂ ಆ ಪಾದೋದಕ ಕೊಡುವ ಯೋಗ್ಯತೆ ನನಗಿಲ್ಲ ಅಂತ ಹೇಳಿ ಅವರ ಬಾಯಿಯೊಳಗ ಆ ಮಾತುಗಳನ್ನು ಕೇಳ್ತೇವೆ. ಯಾವಾಗ ಚಮ್ಮಾವಿಗೆಯನ್ನ ಬಸವಣ್ಣನವರು ಸಂಗಮನಾಥನಿಗೆ ಅರ್ಪಣೆ ಮಾಡಿ ಅಂದ್ರ ಆಗ ಹರಳಯ್ಯನವರು ಮರಳಿ ತರುವಾಗ ಮಧುವರಸರು ಭೇಟಿ ಆಗ್ತಾ ಇದ್ದಾರೆ. ಆ ಮಧುವರಸರು ಚಮ್ಮಾವಿಯನ್ನು ತೆಗೆದುಕೊಂಡು ತಮ್ಮ ಕಾಲೊಳಗ ಹಾಕೋತಾರೆ, ಅವರ ಮೈಯೊಳಗ ಉರಿ ಆಗ್ತದೆ. ಮುಂದೆ ಕಲ್ಯಾಣದ ಕ್ರಾಂತಿಗೆ ಇದು ನಾಂದಿ ಆಗ್ತದೆ. ಯಾವಾಗ ಆ ಚಮ್ಮಾವಿಗೆಯನ್ನು ಹಾಕೊಂಡು ಅವರ ಮೈಯೊಳಗ ಉರಿ ಆದಾಗ ಈಗ ಆ ಮಧುವರಸನ ಮಗಳಾಗಿರುವಂತ ಲಾವಣ್ಯವತಿ, ಮಧುವರಸನ ಮಗಳ ಲಾವಣ್ಯವತಿ ಇಲ್ಲಿ ಹರಳಯ್ಯನವರ ಮಗ ಶೀಲವಂತನಿಗೆ ಕಲ್ಯಾಣದೊಳಗ ಮದುವೆ ಆಗ್ತದೆ. ಯಾವಾಗ ಮದುವೆ ಆಯ್ತ ಇದನ್ನೇ ನೋಡಿರುವಂತ ಕೊಂಡೆ ಮಂಚಣ್ಣಾದಿಗಳು ಬಿಜ್ಜಳನಿಗೆ ದೂರ ಕೊಡ್ತಾರೆ. ಆ ದೂರ ಕೊಟ್ಟ ಗಳಿಗೆ ಒಳಗ ಅಲ್ಲೇನಾಗ್ತದೆ, ಈ ಇಬ್ಬರನ್ನ ಎಳೆ ಊಟಿಯ ಶಿಕ್ಷೆಯನ್ನು ಮಾಡ್ತಾರೆ. ಎಳೆ ಊಟಿಯ ಶಿಕ್ಷೆಯನ್ನು ಮಾಡಿದಾಗ ಕಲ್ಯಾಣದ ಕ್ರಾಂತಿ ಆಗ್ತದೆ. ಯಾವಾಗ ಕಲ್ಯಾಣದ ಕ್ರಾಂತಿ ಆಯ್ತ ಬಸವಣ್ಣನವರು ಸಂಗಮದ ಕಡೆಗೆ ಹೋಗ್ತಾರೆ, ಚನ್ನಬಸವಣ್ಣ ಉಳವಿ ಕಡೆ ಹೋಗ್ತಾರೆ, ಅಕ್ಕ ಮಹಾದೇವಿ ಕದಳಿಯ ಕಡೆ ಹೋಗ್ತಾರೆ, ಮಡಿವಾಳ ಮಾಚಯ್ಯನವರು ದೇವರ ಹಿಪ್ಪುರಿಯ ಕಡೆ ಬರ್ತಾರೆ, ನೂಲಿಯ ಚಂದಯ್ಯ ಶಿವಣಿಗೆ ಕಡೆ ಬರ್ತಾನೆ. ಹೀಗೆ ನಾಡಿನ ಎಷ್ಟು ಜನ ಶರಣ ಶರಣಿಯರಿದ್ದರು ಎಲ್ಲರೂ ಒಂದೊಂದು ಕಡೆ ಹೋಗಿ ಕಲ್ಯಾಣ ಕ್ರಾಂತಿ ಆಗ್ತಾ ಇದೆ. ಯಾವಾಗ ಬಸವಣ್ಣನವರು ಆ ಕಲ್ಯಾಣವನ್ನು ಬಿಟ್ಟ ಕಪ್ಪಡಿ ಸಂಗಮನಾಥನಲ್ಲಿ ಮರಳಿ ಬಂದು ಆಗ ತಮ್ಮ ನೀಲಾಂಬಿಕೆ ಗಂಗಾಂಬಿಕೆಯರನ್ನ ಕರೆ ಕಳಿಸ್ತಾರೆ. ಹಡಪದ ಅಪ್ಪಣ್ಣನವರು ನೀಲಾಂಬಿಕೆ ಗಂಗಾಂಬಿಕೆಯವರನ್ನ ಕರೀಲಿಕ್ಕೆ ಹೋದಾಗ ಆ ಗಳಿಗೆಯೊಳಗ ನೀಲಾಂಬಿಕೆ ಗಂಗಾಂಬಿಕೆಯವರ ಬಸವಣ್ಣ ಹೇಳ್ತಾರೆ, ಇನ್ನೂ ನಿಮ್ಮ ಬಸವಣ್ಣನಿಗೆ ಅಲ್ಲಿ ಇಲ್ಲಿ ಅನ್ನುವಂಥ ಈ ಉಭಯ ಸಂದೇಹದೊಳಗನ ಇನ್ನು ಬಸವಣ್ಣವರ ಅದಾರೇನು ಅನ್ನುವಂಥ ಮಾತನ್ನ ಕೊನೆಗೆ ಹೇಳಿದಾಗ ಬಸವಣ್ಣನವರು ಇಲ್ಲಿ ಕಪ್ಪಡಿ ಸಂಗಮನಾಥನಲ್ಲಿ ಬಸವಣ್ಣನವರು ಐಕ್ಯವಾಗ್ತಾರೆ. ತಂಗಡಿಗೆಯೊಳಗ ಅಲ್ಲಿ ನೀಲಾಂಬಿಕೆ ಗಂಗಾಂಬಿಕೆಯವರ ಐಕ್ಯವಾಗ್ತಾ ಇದ್ದಾರೆ ಅನ್ನುವಲ್ಲಿಗೆ ಈ ಬಸವ ಮಹಾತ್ಮರ ಪುರಾಣ ಏನು 14 ದಿನಗಳವರೆಗೆ ನಡೆದಿತ್ತ ಆ ಪುರಾಣ ಇಲ್ಲಿಗೆ ಮುಕ್ತಾಯಗೊಂಡು ಒಂದು ಬಸವಣ್ಣನವರ ವಚನವನ್ನು ಹಾಡೋದ್ರ ಮೂಲಕ ಆರಂಭ ಮಾಡೋಣ.
ನಿಮ್ಮದಯ್ಯ ಎನ್ನ ವಾಮಕ್ಷೇಮ ನಿಮ್ಮದಯ್ಯ ನಿಮ್ಮದಯ್ಯ ಎಣ್ಣ ನಿರುದ್ಧೇ ಎಣ್ಣ ನಿರುದ್ಧೆ ನಿಮ್ಮದಯ್ಯ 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 ಎಲ್ಲವಾಮಚೇಮ ನಿಮ್ಮದಯ್ಯ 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 ನಿಮ್ಮದಯ್ಯ.
ಹೀಗೆ ಬಸವ ಮಹಾತ್ಮರ ಪುರಾಣ ಮತ್ತೆ ಪ್ರಾರಂಭ ಆಯಿತು ಅನ್ನುವಂಥ ಮಾತನ್ನು ಹೇಳಿ ನನಗೆ ಈ ವೇದಿಕೆಯನ್ನ ಹಂಚಿಕೊಳ್ಳಲಿಕ್ಕೆ ಅನುವು ಮಾಡಿಕೊಟ್ಟಿರುವಂಥ ಹಿರಿಯ ಪೂಜ್ಯರು, ನನಗೆ ಚನ್ನಬಸವ ಮಹಾಸ್ವಾಮಿಗಳವರ ಬಗ್ಗೆ ಒಂದು ಅಪಾರವಾಗಿರುವಂತಹ ಗೌರವ ಇದೆ. ಯಾಕಂದ್ರೆ ನಮ್ಮ ನಾಡಿನೊಳಗ ಬಹಳ ನಿಷ್ಠೆಯಿಂದ ಆಚಾರ ವಿಚಾರದಿಂದ ಲಿಂಗ ಪೂಜೆಯ ನಿಷ್ಠರಾಗಿ ನಮ್ಮ ನಾಡಿನಾಗ ಹಿರಿಯ ಪೂಜ್ಯರೆನಿಸಿಕೊಂಡವರು ಒಮ್ಮೆ ಅಪ್ಪಣೆಯನ್ನು ಮಾಡಿದರು, ನೀವು ಬಂದ ಈ ಬಸವ ಪುರಾಣವನ್ನ ಹೇಳಬೇಕನ್ನುವಂತಹ ಮಾತನ್ನ ಅಜ್ಜವರ ಅಪ್ಪಣೆ ಮಾಡಿದಾಗ ಆ ಪೂಜ್ಯರ ಅಪ್ಪಣೆಯ ಪ್ರಕಾರವಾಗಿ ಇಲ್ಲಿ ಅನುಭವಗಳನ್ನು ಹಂಚಿಕೊಂಡಿದ್ದೇವೆ. ಈ ನನ್ನ ಸೇವೆಯನ್ನ ಪೂಜ್ಯರ ಶ್ರೀಪಾದಕ್ಕ ಅರ್ಪಣೆ ಆಗಿದೆ ಅನ್ನುವಂತಹ ಮಾತನ್ನು ಹೇಳಿ ನಮ್ಮ ಸಿದ್ದರಾಮ ಮಹಾಸ್ವಾಮಿಗಳ ನನಗಿಲ್ಲಿ ಪುರಾಣ ಬರ್ಲಿಕ್ಕ ಸುಮಾರು ದಿನಗಳಿಂದ ಒಂದು ವಾರಪ್ಪತ್ತಿನಿಂದ ನನಗೆ ಅವರು ಫೋನ್ ಮುಖಾಂತರವಾಗಿ, ಇಲ್ಲ ನೀವು ಬಂದ್ರೆ ಬಹಳ ಚೆನ್ನಾಗಿ ಆಗ್ತದೆ, ಈ ಪುರಾಣವನ್ನ ಬಸವ ಮಹಾತ್ಮರ ಪುರಾಣವನ್ನ ನೀವೇ ಹೇಳಬೇಕನ್ನುವಂಥ ವಿಚಾರವನ್ನ ಪೂಜ್ಯರು ಹೇಳಿ ನಮಗೆ ಸಹಕರಿಸಿದ್ದಾರೆ. ಮಶಿವನಾಳದ ಪೂಜ್ಯರನ್ನ, ಇಲ್ಲಿಯ ಶ್ರೀಮಠದ ಕಿರಿಯ ಪೂಜ್ಯರನ್ನ ತಮ್ಮೆಲ್ಲರನ್ನ ಅಭಿನಂದಿಸಿ ನಮ್ಮ ನಿಮ್ಮ ಪ್ರೀತಿಯ ಬಾಂಧವ್ಯ ಈಗ ಇರಲಿ ಅಂತ ಕೇಳ್ಕೊಂಡು ಮತ್ತೊಮ್ಮೆ ಮಗದೊಮ್ಮೆ ಹೇಳಿ ಈ ಎಲ್ಲ ಪುರಾಣದ ಆರಂಭಗೊಂಡಿತು ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.